O MANASE YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೆಂಗಸರ ಜೊತೆ ಆಟ ಆಡುವಾಗ ಕೆಲವೊಮ್ಮೆ ಹೆಂಗಸರು ಕಿರುಚುತ್ತಾರೆ. ಇದಕ್ಕೆ ಕಾರಣಗಳು ಏನೆಂದು ಕೆಲವರಿಗೆ ತಿಳಿದಿರುವುದಿಲ್ಲ. ಈ ವಿಡಿಯೋದಲ್ಲಿ ಇದರ ಬಗ್ಗೆ ಮಾಹಿತಿ ತಿಳಿಯೋಣ ಬನ್ನಿ. ಆಟ ಆಡುವಾಗ ಕಾಲುವೆಯಲ್ಲಿ ನೋವು ಬಂದಾಗ ಹೆಂಗಸರು ಸ್ವಲ್ಪ ನರಳಾಡುವುದು ಅಥವಾ ಕೂಗುವುದು ಸಹಜ. ಹೆಂಗಸರ ದಿನಗಳಲ್ಲಿ ಆಟ ಆಡಬಾರದು. ಆ ದಿನಗಳಲ್ಲಿ ಆಟ ಆಡಿದರೆ ನೋವು ಬರುವುದು ಜಾಸ್ತಿ. ಹಾಗೆ ಮೊದಲ ಸಾರಿ ಆಟ ಆಡುವಾಗ ಕಾಲುವೆ ತುಂಬಾ ಚಿಕ್ಕದಾಗಿ ಇರುವುದರಿಂದ ಮೊದಲ ಸಾರಿ ಒಳ ಹೋಗುವಾಗ ಸ್ವಲ್ಪ ಅವರಿಗೆ ನೋವು ಬರುವುದು ಸಹಜ. ಆ ನೋವಿನಿಂದ ಅವರು ಸ್ವಲ್ಪ ಕೂಗುವುದು ಮಾಡುತ್ತಾರೆ. ಕಾಲುವೆ ದಾರಿ ತುಂಬಾ ಚಿಕ್ಕದಿರುವ ಕಾರಣದಿಂದಲೂ ನೋವು ಬರುತ್ತೆ. ಹಾಗೆ ಕಾಲುವೆಯ ಸೆಳೆತ ತುಂಬಾ ಇದ್ದರೆ ಆಟ ಆಡುವಾಗ ಹೆಂಗಸರು ಕಿರುಚಾಡುತ್ತಾರೆ. ಮೊದಲ ಸಾರಿ ಆಟ ಆಡುವಾಗ ನೋವು ಬರುವುದು ಸಹಜ. ಒಂದೆರಡು ಆಟಗಳಲ್ಲಿ ನೋವು ಹೋಗುತ್ತೆ. ಹಾಗೆಯೇ ದೇಹದಲ್ಲಿನ ಏರುಪೇರಿನಿಂದಲೂ ಹೆಂಗಸರ ಜೊತೆ ಆಟ ಆಡುವಾಗ ಹೆಂಗಸರಿಗೆ ತುಂಬಾ ನೋವು ಬರುತ್ತೆ. ಕೆಲವೊಂದು ಸಾರಿ ಹೆಂಗಸರಿಗೆ ಸರಿಯಾದ ದಿನ ಆಗದಿರುವ ಕಾರಣ ಕಾಲುವೆ ತುಂಬಾ ಡ್ರೈ ಆಗಿ ಇರುತ್ತೆ. ಇಂಥ ಸಮಯದಲ್ಲಿ ಕಾಲುವೆ ಜೊತೆ ಆಟ ಆಡಿದಾಗ ಸಹಜವಾಗಿ ಕಾಲುವೆಯಲ್ಲಿ ನೋವು ಬರುತ್ತೆ. ಕೆಲವು ಗಂಡಸರು ತುಂಬಾ ಒಳಗೆ ಹೋಗಿ ತುಂಬಾ ವೇಗವಾಗಿ ಆಟ ಆಡುವುದರಿಂದಲೂ ಸಹ ಸ್ವಲ್ಪಮಟ್ಟಿನ ನೋವು ಬರುತ್ತೆ. ಇದರಿಂದ ಹೆಂಗಸರು ಕಿರುಚಾಡಲು ಪ್ರಾರಂಭಿಸುತ್ತಾರೆ. ನೋವು ಬಂದು ಕಿರುಚಾಡುವುದು ಬೇರೆ, ಸುಖದಿಂದ ಅಮ್ಮ, ಅಮ್ಮ ಎಂದು ಕಿರಿಚಾಡುವುದು ಬೇರೆ, ನಿಮಗಿದು ತಿಳಿದಿರಲಿ. ನೋವು ತುಂಬಾ ಆದರೆ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿ ಇರುವ ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ.